Hudiya tumbire ವನೂತೆಯರು ಜಗ ದೊಡೆಯ ನರಸಿಗೆ ಜಾಣೆರು. ಪಡನಡುವಿನ ಬಾಲರು ಬಲ್ ಸಡಗರಾದಿಂ ಸಖೀಯರು ಬಿಡಿ ಮುತ್ತುಗಳಿರಿಸಿ ಬೇಗನೆ ಹಿಡಿ ಹಿಡಿ ಎಂದಿರಿಯರು. ಹುಡೀಯ ತುಂಬಿರೆ ವನೂತೆಯರು ಜಗ ದೊಡೆಯ ನರಸಿಗೆ ಜಾಣೆರು. ಜಂಬು ನಿಂಬ ನೇರುಳೆ ದಾಳಂಬೆರಿ ದ್ರಾಕ್ಷಿ ಫಲ ಸದಮಲಾಂಗಿಗೆ ಸಾರ ಸಾಕ್ಷಿಗೆ ಹಿಡಿ ಹಿಡಿ ಎಂದಿರಿಯರು. ಹುಡೀಯ ತುಂಬಿರೆ ವನೂತೆಯರು ಜಗ ದೊಡೆಯ ನರಸಿಗೆ ಜಾಣೆರು. ಸರಸದಿಂದಲೀ ಶ್ರೀನಿವಾಸನ ಅರಸಗಿರಿಗಿರಿಸೂತಲಿ ಅರಸಿನ ಬೇರಡಿಕೆ ಅಕ್ಕಿ ಹಿಡಿ ಹಿಡಿ ಎಂದಿರಿಯರು. ಹುಡೀಯ ತುಂಬಿರೆ ವನೂತೆಯರು ಜಗ ದೊಡೆಯ ನರಸಿಗೆ ಜಾಣೆರು.